ಬೇಜಾರಾಗಬೇಕಾಗಿಲ್ಲ, ಅದೇ ಹುಡುಗಿ ಜೊತೆಗೆ ಮದುವೆ ಮಾಡಿಸಿದ್ರು ಅಂತೇಳಿ, ಯಾಕೆ ಇವನೇ ಗಂಡ ಅಂತೇಳಿ ಇನ್ ಮುಂದೆ ಹಿಂಗೆ ಇರಪ್ಪ ಅನ್ನುವಂಥ ಯಾರೋ ಹೋದ ತಕ್ಷಣ ಯಥಾ ಪ್ರಕಾರ ಆಗ್ಬಿಟ್ರು ಅಂತ ಆಯ್ತು ಅಂತಂದ್ರೆ, ಅದಕ್ಕೆ ಇಷ್ಟೆಲ್ಲ ಜನಗಳು ಕೂಡ ಮುಂದೆ ಬಂದು ಕೈ ಜೋಡಿಸಿ ಕ್ಷೇತ್ರ ಹೆಸರೇ ಧರ್ಮಸ್ಥಳ, ಧರ್ಮವೇ ನೆಲೆಸಿರ್ತಕ್ಕಂಥ ಜಾಗ ಇದು ಅಂತಕ್ಕಂಥ ಮಾತು. ಕೊನೆಗೆ ನಿಮ್ಮನ್ನ ಈ ಹಂತಕ್ಕೆ ತಂದು ನಿಲ್ಲಿಸಿ ಇವತ್ತು ಏನ್ ಮಾಡಿದ್ರಪ್ಪ ಅಂತ ಹೇಳಿದ್ರೆ, ನಿಮ್ ನಿಮ್ಮ ಹೆಂಡತಿರ ಜೊತೆಗೆ ಇನ್ನೊಂದ್ಸರಿ ನಿಮ್ಮನ್ನು ಮತ್ತೊಂದು ಮದುವೆ ಮಾಡಿಸಿದ್ರು ಇವತ್ತು ಅಲ್ವಾ? ಬೇಜಾರಾಗಬೇಕಾಗಿಲ್ಲ, ಅದೇ ಹುಡುಗಿ ಜೊತೆಗೆ ಮದುವೆ ಮಾಡಿಸಿದ್ರು ಅಂತೇಳಿ. ಯಾಕೆ ಆಯಮ್ಮ ಹಳಬಳಾಗಿರ್ಬೋದು, ಆಯಮ್ಮ ನೀವೆಲ್ಲರೂ ಹೊಸಬ್ರೆ. ಆಯಮ್ಮ ಏನ್ ಅನ್ಕೊಂಡಿತ್ತಪ್ಪ ಅಂತಂದ್ರೆ, ನನ್ನ ಗಂಡ ಮಧ್ಯವರ್ಜನ ಶಿಬಿರಕ್ಕೆ ಹೋಗಿದ್ದಾನೆ, ಏನು ಇಷ್ಟೆಲ್ಲ ಪ್ರಯತ್ನ, ಮನೆಗೆ ದಿನ ಬಂದಾಗಲೂ ಚೆನ್ನಾಗಿ ಉಗಿತಿದ್ದೆ, ಅಪ್ಪ ಉಗುದ, ಅವ್ವ ಉಗಿದ್ಲು, ಅತ್ತೆ ಉಗಿದ್ಲು, ಮಾವ ಉಗುದ, ಅಣ್ಣ ತಮ್ಮಂದ್ರು ಉಗಿದ್ರು, ಊರಾಗ ಇರೋ ಬರಲ್ಲ ಚೀತು ಅಂದ್ರು ಏನ್ ಬದಲಾಗಿರ್ಲಿಲ್ಲ.
ಕವಿತಾ,
ಇನ್ನೇನು ಈ ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಹೋಗಿ ಬದಲಾಕವೇನೋ, ಏನ್ ಆಗಿದ್ದಾಗಿದ್ದು ಇಷ್ಟು ವರ್ಷನೇ ಆಗೈತೆ ಅಂತ ಇದು ಒಂದು ಆಗ್ಬಿಡ್ಲಿ ಅಂತ ತಂದು ಸೇರಿಸ್ಬಿಟ್ಟಿರ್ತಾರೆ. ಕೊನೆಗೆ ಇಲ್ಲಿ ಬಂದು ನೋಡಿದಾಗ ನನ್ ಗಂಡ ಹೌದೋ ಇಲ್ಲೋ ಅಂತ ಅನುಮಾನ ಬರುವಷ್ಟು ಬದಲಾವಣೆ ಆಗ್ಬಿಟ್ಟಿದ್ರಿ ನೀವೆಲ್ಲ. ಅದಕ್ಕೆ ಏನ್ ಮಾಡಿದ್ರು ಅಂತ, ಇಲ್ಲ ಕಣವ, ನಿನ್ ಗಂಡನೇ ಅವನು, ಕುಡ್ತಾ ಒಂದ್ ವಾರ ಬಿಟ್ಟು ಕಾರಣಕ್ಕೆ ಇಷ್ಟು ಚಂದ ಕಾಣಕತ್ತಿದ್ದಾನೆ, ಇನ್ನೊಂದ್ಸರಿ ತಾಳಿ ಕಟ್ಟಿ ಮದುವೆ ಮಾಡ್ಕೊಂಡ್ಬಿಡತ್ತ ಹೋಗಿ, ಇವನೇ ಮದುವೆ ಮಾಡ್ಕೊಂಡ್ಬಿಡು, ಗಂಡ ನಿನಗೆ ಇವನೇ ಗಂಡ ಅಂತ ಹೇಳಿ ಇನ್ ಮುಂದೆ ಹಿಂಗೆ ಇರಪ್ಪ ಅನ್ನುವಂತ ಒಂದು ಸತ್ಸಂಕಲ್ಪ ಮಾಡಿ ಮತ್ತೊಂದ್ಸರಿ ಆ ಹೆಣ್ಮಕ್ಳ ಜೊತೆಗೆ ಮದುವೆ ಮಾಡಿಸಿದ್ದಾರೆ.
ಕವಿತಾ,
ನೋಡ್ರಿ, ಇದ್ರ ಅರ್ಥ ಏನಪ್ಪಾ ಅಂತಂದ್ರೆ, ನೀವು ಮದುವೆ ಆಗ್ಬೇಕಾದ್ರೆ ಎಷ್ಟು ಶುದ್ಧರಾಗಿ ಮದುವೆ ಆಗಿದ್ರು ಅಷ್ಟು ಶುದ್ಧರಾಗಿ ಇವತ್ತು ಇದಿರಿ ಅನ್ನೋದನ್ನ ತೋರ್ಸಕ್ಕೋಸ್ಕರ ಇನ್ನೊಂದ್ಸರಿ ನಿಮ್ಮನ್ನೆಲ್ಲ ಮದುವೆ ಮಾಡಿದ್ದಾರೆ. ಈ ಮದುವೆ ಮಾಡಿದ ಮೇಲೆ ಇವತ್ತಿನಿಂದ 100 ದಿನಗಳ ಕಾಲ ನಿಮಗೆ ಸಮಯಾವಕಾಶ ಕೊಡ್ತಾರೆ. ಇವತ್ತು ಎಷ್ಟು ದಿನ?
ಕೆಳಗಡೆ ಮೆಂಬರ್ ಸರ್ ಇದ್ದಾರೆ, ಅವರಿಗೆ ಇನ್ನೂ ಐದನೇ ಲೆಟರ್ ಕೊಟ್ಟಿಲ್ಲ.
100 ದಿನಗಳ ಕಾಲ ಸಮಯಾವಕಾಶ ಕೊಡ್ತಾರೆ. ಆ ಸಮಯಾವಕಾಶ ಬಳಸಿಕೊಂಡು ಅಚ್ಚುಕಟ್ಟುತನದವಾಗಿ ಈ ಹೆಂಡತಿರ ಜೊತೆ ಸಂಪರ್ಕ ಇಟ್ಟುಕೊಂಡು ಸಂಬಂಧ ಬೆಳೆಸಿಕೊಂಡು ಅಚ್ಚುಕಟ್ಟಾಗಿ ಸುಸಂಸ್ಕೃತವಾಗಿ ಸಂಸಾರ ಮಾಡಿದ್ರೆ ನಿಮ್ಮನ್ನೆಲ್ಲರನ್ನೂ ಸೀದಾ ಧರ್ಮಸ್ಥಳಕ್ಕೆ ಕರ್ಕೊಂಡು ಹೋಗಿ ಮಂಜುನಾಥ ಸ್ವಾಮಿ ದರ್ಶನ ಮಾಡಿಸ್ತಾರೆ.
ಗಣಪತ್ರ ಕೊಡು, ಕೊಡು, ಅಲ್ಲೇ ಬೇಜಾರಾಗ್ಬೇಡಿ ಸರ್.
ಇಲ್ಲಪ್ಪ ಮತ್ತು ದಬ್ಬೆ ಕಟ್ಟಿದಾಗ ಅಷ್ಟೇ ನಾಯಿ ಬಾಲ್ ನೆಟ್ಟಗಿರ್ತದಲ್ಲ, ಹಂಗೆ 8 ದಿನ ಮಾತ್ರ ನೆಟ್ಟಗಿದ್ದು ಮತ್ತೆಲ್ಲ ಹೊರಗೆ ಹೋದ ತಕ್ಷಣ ಯಥಾ ಪ್ರಕಾರ ಆಗ್ಬಿಟ್ರು ಅಂತ ಆಯ್ತು ಅಂತಂದ್ರೆ ಖಂಡಿತವಾಗಿ ನಿಮ್ಮನ್ನ ಅಲ್ಲಿ ಕರ್ಕೊಂಡು ಹೋಗಲ್ಲ. ಮತ್ತೆ ನಿಮಗೆ ಇಷ್ಟೆಲ್ಲ ಮಾಡಿದ್ದು ಕೂಡ ಬೆಲೆ ಉಳಿಯೋದಿಲ್ಲ. ಈಗ ಕೇಳ್ತಾ ಇದ್ವಿ, ನಮ್ಮ ಶೇಖರ್ ಕೇಳ್ತಾ ಇದ್ವಿ, ಮತ್ತೆ ಏನೇನ್ ಮಾಡಿದ್ರೆ ರಜಾ ಖರ್ಚು ವೆಚ್ಚಕ್ಕೆಲ್ಲ ಅಂತ ಕೇಳಿದಾಗ, ಬುದ್ಧಿ ನಾವಿಂಥದ್ದನ್ನು ಮಾಡ್ತೀವಿ ಅಂತ ಅಂದಾಗ, ಧರ್ಮಸ್ಥಳದವ್ರು ಇಂಥದ್ದನ್ನು ಮಾಡ್ತೀವಿ ಅಂತ ನಮ್ಮೂರಿಗೆ ಬಂದಾಗ ನಮ್ಮೂರು ಜನ ನಾನು ಅಕ್ಕಿ ಕೊಡಿಸ್ತೀನಿ ಅಂತ ಒಬ್ಬರು ಮುಂದೆ ಬಂದ್ರು ಬುದ್ಧಿ, ಇನ್ನೊಂದಿಷ್ಟು ಜನ ನಾವು ಸಿಲಿಂಡರ್ ಕೊಡ್ತೀವಿ ಅಂತ ಮುಂದೆ ಬಂದ್ರು, ಮತ್ತೊಂದಿಷ್ಟು ಜನ ತರಕಾರಿ ಕೊಡ್ತೀವಿ ಅಂತ ಮುಂದೆ ಬಂದ್ರು, ಇನ್ನೊಂದಿಷ್ಟು ಜನ ಈರುಳ್ಳಿ ಕೊಡ್ತೀವಿ ಅಂತ ಮುಂದೆ ಬಂದ್ರು, ಮತ್ತೊಂದಿಷ್ಟು ಜನ ಒಗ್ಗರಣೆಗೆ ಯಾಕೋ ಎಣ್ಣೆ ಕೊಡ್ತೀವಿ ನಾವು ಅಂತ ಮುಂದೆ ಬಂದ್ರು.
ಕವಿತಾ, ಕವಿತನ ಹತ್ರ ಐತೆ. ಕವಿತಾ, ಕವಿತಾ.
ಹಿಂಗೆ ನಮ್ಮೂರ ಒಂದು ಮಧ್ಯವರ್ಜನ ಶಿಬಿರ ಮಾಡಿಸ್ತೀವಿ ಅಂದದ್ದಕ್ಕೆ ಇಷ್ಟೆಲ್ಲ ಜನಗಳು ಕೂಡ ಮುಂದೆ ಬಂದು ಕೈ ಜೋಡಿಸಿ ನಮಗೆ ಉಚಿತವಾಗಿ ಇದೆಲ್ಲ ಕೊಟ್ಟರು ಅಂತಂದ್ರೆ ಯೋಚನೆ ಮಾಡ್ಬೇಕಲ್ಲ ನೀವೆಲ್ಲ. ಜನಗಳ ಅಪೇಕ್ಷೆ ಏನೈತಪ್ಪ ಅಂತಂದ್ರೆ, ದುಶ್ಚಟ ಮಾಡುವಂತವ್ರನ್ನ ಸಾಕೋದಲ್ಲ ಜನಗಳ ಅಪೇಕ್ಷೆ ಇರ್ತಕ್ಕಂಥದ್ದು. ದುಶ್ಚಟ ಬಿಡ್ತೀವಿ ಅಂತಂದ್ರೆ ಅಂಥವ್ರು ನಾವು ಸಾಕ್ತೀವಿ, ಅಂಥವ್ರ ಜೊತೆಗೆ ನಾವು ನಿಲ್ತೀವಿ ಅನ್ನೋದನ್ನ ಈ ಘಟನೆ ನಮಗೆಲ್ಲ ತೋರಿಸ್ಕೊಡುತ್ತೆ. ಆ ದೃಷ್ಟಿಯಿಂದ ಇವ್ರಿಗೆಲ್ಲ ಏನ್ ಬೇಕಿತ್ತು ಮಾರಾಯ, ಈ ವಯಸ್ಸಿನಾಗ ಅಜ್ಜಿಗೆ ಏನ್ ಬೇಕಿತ್ತು? ಮತ್ತೆ ಇವರು ಬೆಳಗ್ಗೆ 6 ಗಂಟೆಗೆ ಬಂದು ನಿಮ್ ಜೊತೆಗಿದ್ದು 10 ಗಂಟೆಗೆ ಮನೆ ತಕ್ಕ ಹೋಗಿ ಮತ್ತೆ 10 ಗಂಟೆಯಿಂದ ವಾಪಸ್ ಬಂದು ಸಂಜೆ 6 ಗಂಟೆ ತನಕ ಬಂದು ನಿಮ್ ಜೊತೆಗೆ ಇದ್ದು ಅಲ್ವಾ, ಮೊಮ್ಮಕ್ಕಳ ಅಜ್ಜಿಗೆ ಮನೆಗೆ ಆಡಿಸ್ಕೊಂಡು ಆರಾಮ್ ಇರ್ಬೋದಿತ್ತು. ಇಲ್ಲಿ ಬರೋ ಅಗತ್ಯ ಏನಿತ್ತು? ಇವ್ರಿಗಾರು ಏನಾಗತ್ತೆ ಅಂತ ಹೇಳಿ ನಮ್ಮ ಚಿಪ್ರಗುತ್ತಿ ಪ್ರಶಾಂತ್ ಅವ್ರಿಗಾರು ಏನಾಗತ್ತೆ ಇತ್ತು, ಅಥವಾ ನಮ್ಮ ಮಲ್ಲಪ್ಪ ಅವ್ರಿಗೆ ಏನಾಗತ್ತೆ ಇತ್ತು, ಚಂದ್ರಣ್ಣವ್ರಿಗೆ ಏನಾಗತ್ತೆ ಇತ್ತು, ನಮ್ಮ ಚಂದ್ರಶೇಖರ್ಗೆ ಏನಾಗತ್ತೆ ಇತ್ತು, ಇಲ್ಲೆಲ್ಲ ಕೂತಿರೋ ತಾಯಿ ಇವ್ರುಗಳು ಬೇಕಾದಷ್ಟು ಮನೆಯೊಳಗೆ ಬೇಕಾದಷ್ಟು ಜವಾಬ್ದಾರಿಗಳಿದ್ದಾವೆ. ಅವರೆಲ್ಲ ಬಿಟ್ಟು ಕೆಲಸ ಮುಗಿಸ್ಬಿಟ್ಟು ನಿಮಗೋಸ್ಕರ ಇಲ್ಲಿ ಸೇರಿದ್ರೆ ಯಾಕೆ ಅಂತಂದ್ರೆ, ನೀವುಗಳು ಸರಿಯಾದ್ರಿ ಅಂತಂದ್ರೆ ಬರೀ ನೀವಷ್ಟೇ ಸರಿಯಾಗೋದಲ್ಲ, ಒಂದು ಇಡೀ ಸಮಾಜನೇ ಸರಿ ಹೋಗುತ್ತೆ ಅನ್ನುವಂಥ ನಂಬಿಕೆ ಕಾರಣಕ್ಕೋಸ್ಕರ ಅವರೆಲ್ಲರೂ ಇಷ್ಟೆಲ್ಲ ಶ್ರಮವನ್ನು ಹಾಕೊಂಡು ಬಂದಿದ್ದಾರೆ. ಬಹುಶಃ ನೀವೆಲ್ಲ ಅರ್ಥ ಮಾಡಿಕೊಳ್ಳ್ರಿ, ಧರ್ಮಸ್ಥಳದ ಧರ್ಮಾಧಿಕಾರಿಗಳಾಗಿರ್ತಕ್ಕಂಥ ವೀರೇಂದ್ರ ಹೆಗ್ಗಡೆ ಅವರನ್ನ ಅಪ್ಪ ನೀನ್ ಯಾಕೆ ಮದ್ಯವರ್ಜನ ಶಿಬಿರ ಮಾಡ್ಲಿಲ್ಲ ಅಂತ ಯಾರಾದ್ರೂ ಕೇಳೋರಿದ್ರ? ಯೋಚನೆ ಮಾಡ್ರಿ, ಯಾರಾದ್ರೂ ಕೇಳೋರಿದ್ರ? ಜನಜಾಗೃತಿ ಸಮಿತಿಗಳನ್ನ ರಚನೆ ಮಾಡಿ ಸಮಾಜನ ಜಾಗೃತಿ ಮಾಡುವಂತ ಕೆಲಸ ಯಾಕೆ ಮಾಡ್ತಾ ಇಲ್ಲ ಅಂತ ಯಾರಾದ್ರೂ ಕೇಳೋರಿದ್ರ? ಅವ್ರೇನು ಮಾಡ್ದಂಗೆ ಮಂಜುನಾಥ ಸ್ವಾಮಿಗೆ ದಿನ ಬೆಳಗ್ಗೆ ಆಗುವ ಪೂಜೆ ನೋಡ್ಕೊಂಡು ಅಲ್ಲಿ ಬರೋರು ಹೋಗೋ ಜನಗಳಿಗೆಲ್ಲ ಹೊಟ್ಟೆ ತುಂಬ ಅನ್ನ ಹಾಕೊಂಡು ಊಟ ತಿಂಡಿ ಮಾಡಿಸ್ಕೊಂಡು ಇದ್ಬಿಟ್ಟಿದ್ರೆ ಸಾಕಿತ್ತಲ್ಲ. ಯಾರು ಕೂಡ ಅವ್ರನ್ನೇನು ಕೇಳ್ತಾ ಇರ್ಲಿಲ್ಲ. ಆದ್ರೆ ಅವ್ರು ಯೋಚನೆ ಮಾಡಿದ್ದೇನಪ್ಪ ಅಂತ ಹೇಳಿದ್ರೆ, ನಾನು ಇರ್ತಕ್ಕಂಥ ಕ್ಷೇತ್ರದ ಹೆಸರು ಧರ್ಮಸ್ಥಳ, ಆ ಕ್ಷೇತ್ರ ಹೆಸರೇ ಧರ್ಮಸ್ಥಳ, ಧರ್ಮವೇ ನೆಲೆಸಿರ್ತಕ್ಕಂಥ ಜಾಗದೊಳಗಿರ್ತಕ್ಕಂಥ ನಾನು ಇಡೀ ನಾಡಿನೊಳಗಿರ್ತಕ್ಕಂಥ ಅಧರ್ಮದ ವಿರುದ್ಧವಾಗಿ ನಾನು ಹೋರಾಡಬೇಕು, ಅಧರ್ಮವನ್ನು ತೆಗೆಯುವಂತ ಕೆಲಸ ಮಾಡಬೇಕು ಅನ್ನುವಂಥ ಸಂಕಲ್ಪ ಮಾಡಿಕೊಂಡು ಬಹುಪಾಲು ಎಲ್ಲಾ ಅಧರ್ಮ ಕಾರ್ಯಗಳಿಗೆ ಮೂಲವಾಗಿರ್ತಕ್ಕಂಥ ಚಟ ಯಾವುದು ಅಂತ ಹೇಳಿದ್ರೆ ದುಶ್ಚಟ. ಆ ದುಶ್ಚಟಗಳಿಗೆಲ್ಲ ಕಿರೀಟಪ್ರಾಯವಾಗಿರ್ತಕ್ಕಂಥ ಚಟ ಯಾವುದಪ್ಪ ಅಂತ ಹೇಳಿದ್ರೆ ಹೆಂಡ ಸಾರಾಯಿ. ಹಾಗಾಗಿ ಮದ್ಯಪಾನವನ್ನ ಬಿಡಿಸೋದನ್ನ ನಾನು ರೂಢಿ ಮಾಡಿಕೊಂಡೆ ಅಂತಂದ್ರೆ, ಮದ್ಯಪಾನದ ಚಟವನ್ನು ಬಿಡಿಸುವಂತ ಕೆಲಸವನ್ನ ನಾನು ಮಾಡ್ಕೊಳ್ತಾ ಹೋದೆ ಅಂತ ಹೇಳಿದ್ರೆ ಖಂಡಿತವಾಗಿಯೂ ಅದು ಇಡೀ ನಾಡನ್ನೇ ಧರ್ಮಸ್ಥಳವನ್ನಾಗಿ ಮಾಡುವಂತ ಕೆಲಸ ಆಗುತ್ತೆ ಅಂತ ಅರ್ಥ ಮಾಡ್ಕೊಂಡು ನಿಮಗೆ ಇದನ್ನು ಮಾಡ್ತಾ ಇರೋದು. ಅವರು ಅವ್ರನ್ನ ಯಾರು ಕೇಳ್ತಾ ಇರ್ಲಿಲ್ಲ, ಅವ್ರಿಗೆ ಅಗತ್ಯವೂ ಇಲ್ಲ ಇದು. ಆದ್ರೂ ಕೂಡ ಮಾಡ್ತಾ ಇದ್ದಾರೆ ಅಂತಂದ್ರೆ ಅದ್ರ ಹಿಂದಿರ್ತಕ್ಕಂಥ ಒಂದು ಕಾಳಜಿಯನ್ನ, ಕಳಕಳಿಯನ್ನ ಅರ್ಥ ಮಾಡಿಕೊಂಡು ನೀವೆಲ್ಲರೂ 8 ದಿನ ಅಷ್ಟೇ ಅಲ್ಲ, ಕೊನೆಯ ಉಸಿರಿನವರೆಗೂ ಕೂಡ ಆ ಮದ್ಯಪಾನ ಅನ್ನುವಂಥದ್ದು ನಿಮ್ ತಲೆಗೂ ಕೂಡ ಹಾಕಿಳಬಾರ್ದು. ಅಷ್ಟು ಚೆನ್ನಾಗಿ ನೀವು ಶುದ್ಧರಾಗಿದ್ದು ತೋರಿಸ್ಬೇಕು. ಈಗ ನಮ್ಮ ರಾಮನಾಯಕ್ ಅವರು ಭಾಷಣ ಮಾಡಿದ್ರು ನೋಡ್ರಿ, ಒಬ್ಬ ಪತ್ರಕರ್ತನಾಗಿದ್ದು ಬಹಳ ದೂರ ದೂರ ಉದಾಹರಣೆ ಕೊಡ್ಬೇಕಾಗಿಲ್ಲ. ನಾವು ನಿಮ್ ನಡುವೆ ಇರ್ತಕ್ಕಂಥ ಒಬ್ಬ ವ್ಯಕ್ತಿ, ಒಬ್ಬ ಪತ್ರಕರ್ತನಾಗಿದ್ದು ರಾಷ್ಟ್ರ ಮಟ್ಟದ ಪತ್ರಕರ್ತರ ಜೊತೆನೆಲ್ಲ ಫೋನಾಗ ಮಾತಾಡಿ ಆತ್ಮೀಯವಾಗಿ ಸಂಬಂಧ ಬೆಳೆಸ್ಕೊಂಡಂತ ವ್ಯಕ್ತಿ ಒಂದೇ ಸರಿ ಅಲ್ಲಿಂದ ಕೆಳಗೆ ಇಳ್ಕೊಳ್ತಾ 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 ಬಂದು ಕೊನೆಗೆ ಎಲ್ಲಿ ಬಂದು ನಿಂತ್ಕೊಂಡಿದ್ದಾಯ್ತು, ತಳಮಟ್ಟಕ್ಕೆ ಬಂದು ನಿಂತ್ಕೊಳ್ಬೇಕಾಯ್ತು. ಅದು ಯೋಚನೆ ಮಾಡ್ರಿ, ಅಧಪತನ ಅನ್ನುವಂಥದ್ದು ಆಗೋದಕ್ಕೆ ಕಾರಣವಾಗಿದ್ದು ಯಾವುದು, ಕೆಳಗೆ ಬೀಳೋದಕ್ಕೆ ಕಾರಣವಾಗಿದ್ದು ಯಾವುದು? ಒಂದು ಎಣ್ಣೆ ಒಂದು ಸರಿ ಬಾಯಿಗೆ ಹಾಕಿದ್ದು ಏನ್ ಮಾಡ್ತಪ್ಪ ಅಂದ್ರೆ ಜಾರಿಸ್ಕೊಂಡು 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 ಕೆಳಗೆ ತಳ್ಳಿಬಿಡುತ್ತೆ. ಈಗ ನೋಡ್ರಿ ನೀವು, ಈ ಈ ಜಾರುಬಂಡಿಗಳು ಇರ್ತಾವೆ, ನೋಡಿದಿರಲ್ಲ ನೀವು, ಹಳ್ಳಿಗಳಲ್ಲೆಲ್ಲ ಸ್ಕೂಲ್ಗಳಲ್ಲಿ ಮಕ್ಕಳುಗಳಿಗೆ ಜಾರುಬಂಡಿ ಮಾಡಿರ್ತಾರೆ, ಜಾರುಗುಪ್ಪೆ ಮಾಡಿರ್ತಾರಲ್ಲ, ಆ ಜಾರುಗುಪ್ಪೆ ಮೇಲೆ ಸುಮ್ಮನೆ ಕುತ್ಕೊಂಡು ಜಾರ್ರಿ, ಅದೊಂದು ವೇಗದಲ್ಲಿ ಕೆಳಗೆ ಇಳಿಸ್ತದೆ ನಿಮ್ಮನ್ನ. ಅದಕ್ಕೆ ಎಣ್ಣೆ ಹಾಕೊಂಡು ಕೂತ್ಕೊಂಡ್ಬಿಟ್ಟು ಜರ್ರ ಅಂತ ಇಳಿಸ್ಬಿಡ್ತೀನಿ ನಿಮ್ ಕೆಳಗೆ, ಅಲ್ವಾ? ಇದೇನ್ ಮಾಡೋದು ಗೊತ್ತೇನು ಇವರಿಗೆ? ಇವರು ನಾನು ಮೇಕ್ ಏರ್ತಾ ಇದ್ದೀನಿ ಏರ್ತಾ ಇದ್ದೀನಿ, ಇನ್ನೇನ್ ಆಗಲ್ ಬಿಡು, ಆರಾಮ್ ನಾನು ಹಿಂಗೆ ಹೋಗ್ತಿರ್ತೀನಿ ಅಂತ ತಿಳ್ಕೊಂಡು ಒಂಚೂರು ಎಣ್ಣೆ ಸುರ್ಕೊಂಡ್ಬಿಟ್ರು, ಎಣ್ಣೆ ಹಂಗೆ ಕೆಳಗೆ ಇಳಿಸ್ಬಿಡ್ತಂತೆ. ಎಲ್ಲಿದ್ದವ್ರು ಎಲ್ಲಿಗೆ ತಂತು, ಅಲ್ಲಿದ್ದವ್ರು ಎಲ್ಲಿಗೆ ತಂತು. ಈಗ ಅವ್ರಿಗೆ ಯಾರಿಗಾರು ಫೋನ್ ಮಾಡಿ ತಗೊಳ್ತಾರೇನೋ? Black list, the person you have called is currently busy. ಅದು ಇವ್ರಿಗೆ ಬಿಸಿ ಬರ್ತಿರುತ್ತೆ, ಅವ್ನು ಬ್ಲಾಕ್ ಲಿಸ್ಟ್ ಹಾಕ್ಬಿಟ್ಟಿರ್ತಾರೆ. ಹಂಗಾಗಿ ಇದ್ರ ಅರ್ಥ ಏನಪ್ಪಾ, ಇದು ನಾವು ಯಾಕೆ ಹೇಳ್ಬೇಕು ಅಂತಂದ್ರೆ, ನಾವು ಅಲ್ಲಿ ಕುಡ್ದವ್ರದ್ದು ಹಂಗಾತು, ಇಲ್ಲಿ ಕುಡ್ಕೊಂಡಿದ್ದವ್ರದ್ದು ಹಿಂಗಾಗಿತ್ತು, ನಾವು ಅವತ್ತೊಬ್ಬರು ಕುಡ್ಕೊಂಡು ನೋಡಿದ್ವಿ ಮರೆ, ಅವನ ಕತೆ ಹಿಂಗಿತ್ತು ಅಂತ ಕೇಳೋದಕ್ಕೆ ಹೇಳೋದಕ್ಕೆ ಅಲ್ವಾ ಅಲ್ಲ. ನಿಮ್ ಕಣ್ಣೆದುರಿಗೇನೆ ಒಬ್ಬ ವ್ಯಕ್ತಿ ಎತ್ತರದ ಮಟ್ಟಕ್ಕೆ ಮತ್ತೆ ಸುಸಂಸ್ಕೃತವಾದಂತ ವ್ಯಕ್ತಿ, ಮಾಧ್ಯಮದೊಳಗಿದ್ದಂತ ವ್ಯಕ್ತಿ ಎತ್ತರಕ್ಕೆ ಏರಿದ್ದು ಕೆಳಗೆ ಇಳಿದೆ ಅನ್ನೋದನ್ನ ಕಾರಣನ ಬಹಳ ಚೆನ್ನಾಗಿ ಕಣ್ಣಿಗೆ ಕಟ್ಟುವಂಗೆ ನಿಮ್ಮೆಲ್ಲರಿಗೂ ಕೂಡ ಹೇಳ್ಕೊಟ್ಟಿದ್ದಾರೆ. ಹಾಗಾಗಿ ಅಂಥವರೇ ನಿಮ್ಮೆಲ್ಲರ ಕಣ್ಣೆದುರಿಗಿರ್ತಕ್ಕಂಥ ಒಂದು ಜ್ವಲಂತ ಉದಾಹರಣೆ. ಬಹುಶಃ ನಿಮ್ಮೆಲ್ಲರನ್ನೂ ಕರೆದು ಇಲ್ಲಿ ಮಾತಾಡಕ್ ನಾವು ಹಚ್ಚಿದ್ವಿ ಅಂತ ಅಂತಂದ್ರೆ ಒಬ್ಬೊಬ್ರದ್ದು ಕೂಡ ಹಿಂಗ್ ಕೆಳಗೆ ಬಿದ್ದಿರ್ತಕ್ಕಂಥ ಉದಾಹರಣೆಗಳು ಇರ್ತಕ್ಕಂಥದ್ದು ನಾವು ಕಾಣ್ತೇವೆ. ಆ ಹಿನ್ನೆಲೆಯಲ್ಲಿ ನೀವೆಲ್ಲರೂ ಕೂಡ ಅದನ್ನ ಪಾಠ ಅಂತೇಳಿ ಅರ್ಥ ಮಾಡಿಕೊಂಡು ಕೆಳಗಿಳಿಯುವಂತ ಎಣ್ಣೆಯನ್ನ ನಾವು ಬಳಸ್ತಕ್ಕಂಥದ್ದು ನಾವು ಇನ್ಮೇಲೆ ಕಡಿಮೆ ಮಾಡಬೇಕು. ನಮ್ಮ ಹೃದಯವನ್ನ ಶ್ರೀಮಂತವನ್ನು ಮಾಡಿಕೊಂಡು ಹೆಂಡತಿ ಮಕ್ಕಳ ಪ್ರೀತಿ ವಿಶ್ವಾಸ ಗಳಿಸಿಕೊಂಡು ನೆಮ್ಮದಿಯ ಬದುಕನ್ನು ಸಾಗಿಸಬೇಕು ಅನ್ನುವಂತ ಒಂದು ಸತ್ಸಂಕಲ್ಪವನ್ನು ಮಾಡಿ ಇಲ್ಲಿಂದ ಹೊರಗೆ ಹೋದ್ರೆ ಮಾತ್ರ 8 ದಿನಗಳ ಕಾಲ ಇವರೆಲ್ಲರ ಶ್ರಮ ಸಾರ್ಥಕವಾಗುತ್ತೆ. ಇಲ್ಲಪ್ಪ ಅಂತ ಹೇಳಿದ್ರೆ ಪರಮ ನಿರರ್ಥಕವಾಗುತ್ತೆ ಅನ್ನುವಂಥದ್ದನ್ನ ಅರ್ಥ ಮಾಡ್ಕೊಳ್ಬೇಕು. ಅದಕ್ಕೆ ನಮ್ಮ ಇವ್ರು ಕೇಳ್ತಾ ಇದ್ರು, ಪ್ರಶಾಂತ್ ಚಿತ್ರಗುಪ್ತಿಯವರು ಒಂದು ಪ್ರಶ್ನೆ ಕೇಳ್ತಾ ಇದ್ರು ಪ್ರಾರಂಭದಲ್ಲಿ, ನಾವು ಕಾಶ್ಮೀರದಿಂದ ಹಿಡಿದು ಕನ್ಯಾಕುಮಾರಿ ತನಕ, ಅಲ್ಲಿಂದ ಇಲ್ಲಿಗೆ ನಾವು ಇಡೀ ದೇಶ ನೋಡ್ಕೊಳ್ತಾ ಬಂದ್ವಿ ಅಂದ್ರೆ ಎಷ್ಟು ದೇವಸ್ಥಾನಗಳಿದಾವೆ, ಎಷ್ಟು ಮಠಗಳಿದಾವೆ, ಎಷ್ಟು ಮಸೀದಿಗಳಿದಾವೆ, ಎಷ್ಟು ಗುರುದ್ವಾರಗಳಿದಾವೆ, ಎಷ್ಟು ಬೌದ್ಧ ಸ್ತೂಪಗಳಿದಾವೆ, ಎಷ್ಟು ಜೈನ ಮಂದಿರಗಳಿದಾವೆ, ಇಷ್ಟೆಲ್ಲ ಇದ್ರೂ ಕೂಡ ಸಮಾಜದೊಳಗೆ ಕೆಟ್ಟವ್ರ ಸಂಖ್ಯೆ ಏನು ಕಮ್ಮಿ ಆಗ್ತಾ ಇಲ್ವಲ್ಲ ಅನ್ನೋ ಮಾತನ್ನ ಒಂದು ಪ್ರಶ್ನೆ ನಾವು ಕೇಳ್ತಾ ಇದ್ವಿ ಅಲ್ವಾ? ಕೆಟ್ಟವ್ರ ಸಂಖ್ಯೆ ಕಡಿಮೆನೇ ಆಗ್ತಾ ಇಲ್ವಲ್ಲ ಅನ್ನೋ ಪ್ರಶ್ನೆಯನ್ನು ಕೇಳ್ತಾ ಇದ್ರು. ನಮಗೂ ಈ ಪ್ರಶ್ನೆ ಬಹಳ ಸರಿ ಕಾಡಿದ್ದಿದೆ. ಅಲ್ಲ ಮಾರಾಯ, ನೀವು ಇಷ್ಟೆಲ್ಲ ಮಾಡ್ತೀವಿ, ಸಮಾಜದೊಳಗೆ ಒಳ್ಳೆಯವ್ರ ಸಂಖ್ಯೆನೇ ಜಾಸ್ತಿ ಆಗ್ತಿಲ್ವಲ್ಲ ಅಂತ ನಮಗೂ ಬಹಳ ಪ್ರಶ್ನೆ ಕಾಡಿದೆ. ಇದು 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 ಈ ಕೆಲಸ ಮಾಡೋರು ಎಲ್ಲರಿಗೂ ಕಾಣದೆ ಈ ಪ್ರಶ್ನೆ. ಕೊನೆಗೆ ಒಂದ್ಸಲ ನಮಗೆ ಅರ್ಥ ಆಗಿದ್ದೇನಪ್ಪ ಅಂತಂದ್ರೆ, ಈ ತಾಮ್ರದ ಚಂಬು ನೋಡಿದಿರಲ್ಲ ನೀವು, ಈ ತಾಮ್ರದ ಚಂಬು ಇರುತ್ತಲ್ಲ, ನಾವೇನ್ ಮಾಡಿದ್ವಿ ಒಂದ್ಸರಿ ಅಂದ್ರೆ, ನಮ್ಮ ಪೂಜೆ ರೂಮ್ನಾಗಿರೋ ತಾಮ್ರದ ಚಂಬನ್ನ ಅವತ್ತು ಬೆಳಗ್ಗೆ ಪೂಜೆ ಮುಗಿಸಿ ತಾಮ್ರದ ಚಂಬನ್ ಸ್ವಚ್ಛ ಬೆಳಗಿ ಅದರೊಳಗಿರೋ ನೀರೆಲ್ಲ ತೆಗೆದು ಹಿಂಗೆ ಡಬ್ಬ ಹಾಕಿ ಒಂದು ವಾರಗಳ ಕಾಲ ನಮ್ದು ಪೂಜೆ ಪೆಟ್ಟಿಗೆ ಬೇರೆ ಪ್ರವಾಸದ ಪೆಟ್ಟಿಗೆ ಇರುತ್ತೆ, ಆ ಪ್ರವಾಸದ ಪೆಟ್ಟಿಗೆ ತಗೊಂಡು ಪ್ರವಾಸ ಹೋದ್ವಿ. ಪ್ರವಾಸ ಹೋದ್ಮೇಲೆ ಒಂದ್ ವಾರ ಆಯ್ತು. ಒಂದ್ ವಾರ ಆದ್ಮೇಲೆ ವಾಪಸ್ ಬಂದು ನೋಡ್ತೀವಿ, ಯಾವ ತಾಮ್ರದ ಚೆಂಬನ್ನು ನಾವು ಸ್ವಚ್ಛ ತೊಳೆದು ಬೆಳಗಿ ಒಣಗಿಸಿ ದಬಾಕಿ ಹೋಗಿದ್ವೋ ಅದೇ ತಾಮ್ರದ ಚೆಂಬು ವಾಪಸ್ ಬಂದು ನೋಡಿದ್ರೆ ಅದಕ್ಕೆ ಕಿಲ್ಕ್ ಬಿಟ್ಕೊಂಡು ಹೋಗ್ತೀವಿ.
ನಾವೇನ್ ಬಳಸ್ತಿಲ್ಲ ಏನಿಲ್ಲ ಮರೇಣ, ಮತ್ತು ಆ ಜಾಗದ ಒಂಚೂರು ಕದಲಿಸ್ಲಿಲ್ಲ. ಆದ್ರೂ ಆ ತಾಮ್ರದ ಚಂಬು ಏನಾಗ್ಬಿಡುತ್ತಪ್ಪ ಅಂತ ಹೇಳಿದ್ರೆ ಕಿಲುಬು ಕಟ್ಕೊಂಡ್ಬಿಡುತ್ತು. ಕಿಲುಬು ಕಟ್ಕೊಂಡ್ರೆ ನಮಗೆ ಅನ್ನಿಸ್ತು, ನಾವು ಬಳಸದೇ ಇದ್ರು ಕೂಡ ಸ್ವಚ್ಛ ಮಾಡಿ ಹಂಗೆ ಇಟ್ವಿ ಅಂದ್ರೂ ಕೂಡ ಈ ತಾಮ್ರದ ಚಂಬಿಗೆ ಹೆಂಗೆ ಕಿಲುಬು ಗಟ್ಟಿ ಮತ್ತೆ ಮತ್ತೆ ತೊಳಿಬೇಕು ಅಂತ ಅನ್ಸುತ್ತೋ, ಅದೇ ತರದೊಳಗೆ ಸಮಾಜದಲ್ಲಿ ನಾವು ಈ ಒಳ್ಳೆಯವರು ಕಡಿಮೆ ಆಗ್ತಿದ್ದಾರೆ, ಒಳ್ಳೆಯವ್ರ ಸಂಖ್ಯೆ ಪದೇ ಪದೇ ಕೆಟ್ಟತನ ಅನ್ನುವಂಥದ್ದು ವಿಜೃಂಭಿಸೋದಕ್ಕೆ ಶುರುವಾಗ್ತಾ ಇದೆ ಅಂತ ಹೇಳಿ ನಾವು ಮಾತಾಡೋದನ್ನ ಬಿಟ್ವಿ ಅಂತಂದ್ರೆ ಕೆಟ್ಟತನ ಅನ್ನುವಂಥದ್ದೇ ಸಮಾಜದ ಮೇಲೆ ರಾಜ್ಯಭಾರ ಮಾಡೋದಕ್ಕೆ ಶುರು ಮಾಡಿಬಿಡುತ್ತೆ. ಆ ದೃಷ್ಟಿಯಿಂದ ಒಳ್ಳೆಯದನ್ನ ಪ್ರತಿಷ್ಠಾಪನೆ ಮಾಡೋದಕ್ಕೋಸ್ಕರವಾಗಿ ಧರ್ಮ ಕಾರ್ಯಗಳನ್ನ ನಾವು ನಿರಂತರವಾಗಿ ಮಾಡ್ಕೊಂತಾನೆ ಹೋಗ್ಬೇಕು. ಅದೇ ರೀತಿಯಲ್ಲಿ ತಾಮ್ರದ ಚಂಬನ್ನ ಕೊಳೆ ಆಗಲಿ ಬಿಡ್ಲಿ, ಹೆಂಗೆ ಪ್ರತಿನಿತ್ಯ ನಾವು ಬಳಸುವಂತ ಸಂದರ್ಭದಲ್ಲೆಲ್ಲ ತೊಳೆದು ತೊಳೆದು ಒರೆಸಿಟ್ಕೊಳ್ತೀವೋ ಅದೇ ರೀತಿಯಲ್ಲಿ ನೀವು ಕೂಡ ತಾಮ್ರದ ಚಂಬಿದ್ದಂಗೆ, ನಮ್ಮನ್ನು ಸೇರ್ಕೊಂಡು ಹೇಳೋದು, ನಾವು ನೀವೆಲ್ಲರೂ ಕೂಡ ತಾಮ್ರದ ಚಂಬುಗಳಿದ್ದಂಗೆ. ನಾವೇನ್ ಮಾಡ್ತೀವಪ್ಪ ಅಂತ ಹೇಳಿದ್ರೆ, ಒಂದು ದಿನ ಪೂಜೆ ಮಾಡ್ಕೊಳ್ಳೋದು ಬಿಟ್ವಿ ಅಂತಂದ್ರೆ, ಒಂದು ದಿನ ಧ್ಯಾನ ಮಾಡೋದ್ ಬಿಟ್ವಿ ಅಂತಂದ್ರೆ, ಒಂದು ದಿನ ಆಸನ ಹಾಕೋದ್ ಬಿಟ್ವಿ ಅಂತಂದ್ರೆ, ಒಂದಿನ ಪ್ರಾಣಾಯಾಮ ಮಾಡೋದ್ ಬಿಟ್ವಿ ಅಂತಂದ್ರೆ, ಅಷ್ಟ್ರ ಮಟ್ಟಿಗೆ ನಮ್ಮ ದೇಹಕ್ಕೆ ನಮ್ಮ ಮನಸ್ಸಿಗೆ ದುಷ್ಟತನಗಳು ಬಂದು ಸೇರ್ಕೊಂಡ್ಬಿಡ್ತವೆ. ಹಾಗಾಗಿ ನಾವೇನ್ ಮಾಡ್ಬೇಕಪ್ಪ ಅಂತ ನಿತ್ಯ ನಿತ್ಯ ಪೂಜೆ ಮಾಡ್ಕೊಳ್ಬೇಕು, ನಿತ್ಯ ನಿತ್ಯ ಪ್ರಾರ್ಥನೆ ಮಾಡ್ಕೊಳ್ಬೇಕು, ನಿತ್ಯ ನಿತ್ಯ ಧ್ಯಾನ ಮಾಡ್ಕೊಳ್ತಾ ಹೋಗ್ಬೇಕು. ಇವನ್ನ ಪ್ರತಿನಿತ್ಯ ಮಾಡ್ತಾ ಹೋಗೋದ್ರ ಅರ್ಥ ಏನಪ್ಪಾ ಅಂತಂದ್ರೆ, ನನ್ನೊಳಗೆ ಕೆಟ್ಟದ್ದು ಅಲ್ಲೇ ಹೋಗ್ಬಿಟ್ಟು ಹೊರಗೆ ಹೋಗ್ಬಿಡ್ಲಿ, ಒಳಗೆ ಬರ್ಲಾರ್ದಂಗಿರ್ಲಿ ಅಂತ ಹೇಳಿ ಜಾಗೃತವಾಗಿ ಇಟ್ಕೊಳ್ಳೋಕ್ಕೋಸ್ಕರ ಮಾಡುವಂತ ಪ್ರಕ್ರಿಯೆಗಳು. ಅದೇ ತರದಲ್ಲಿ ಇವತ್ತೇನು 8 ದಿನಗಳ ಕಾಲ ನಿಮ್ಮನ್ನ.